ಯಾರು ಮಾತಾಡ್ತಾ ಇರೋದು? ನಾನು ಪುನೀತ್ ಅಂದ್ರು. ಯಾವ ಪುನೀತ್ ಅಂದ್ರು. ನಾನು ಪುನೀತ್ ರಾಜ್ಕುಮಾರ್ ಅಂದ್ರು. ಸಾರ್ ಅಂತ. ನಾನು ಕಾಲೇಜಿಗೆ ಕರ್ಕೊಂಡು ಹೋಗಿದ್ದು ಪುನೀತ್ ರಾಜ್ಕುಮಾರ್ ಏನೋ, ನಾನು ಶೂಟ್ ಮಾಡಿದ್ದು ಪುನೀತ್ ರಾಜ್ಕುಮಾರ್ ಅದೇ. ಶೂಟಿಂಗ್ ಸ್ಟಾರ್ಟ್ ಆಗಿ ಬ್ರೇಕಲ್ಲಿ ಫೋಟೋ, ಊಟ ಆದ್ ಬಂದ್ಮೇಲೆ ಫೋಟೋ, ಶೂಟಿಂಗ್ ಮುಗಿಸ್ಕೊಂಡು ಆರರಿಂದ ರಾತ್ರಿ ಎಂಟು ಗಂಟೆ ಸ್ಪಾಟಲ್ಲಿ ಫೋಟೋ. ಅಪ್ಪು ಸರ್ ಮೂಲಕ ಅಣ್ಣವ್ರು ಕಾಣೋರು, ಇವತ್ತು ಅಪ್ಪು ಸರ್ ಕಾಣ್ತಾರೆ. So that is how the life is, it's a cycle. ಒಂದು ಶಾಟ್ ಯಾವುದೋ ಒಂದು ಹತ್ತು ಹನ್ನೆರಡು ಟೇಕ್ ಆಯ್ತು, ಅವ್ರು ಹನ್ನೆರಡು ಟೇಕು ಅದೇ ಎನರ್ಜಿಲಿದ್ದಾರೆ. ಓರಿಯನ್ ಮಾಲ್ಗೆ ಹೋಗಿದ್ದೆ ನೋಡಕ್ಕೆ, ಲಿಫ್ಟಲ್ಲಿ ಬಂದೆ, ಒಂದು ಅಜ್ಜಿ ನಮ್ಮ ಜೊತೆನೆ ಬಂದ್ರು. ಹೋಗ್ತಾ ಅಪ್ಪುನ್ ಚೆನ್ನಾಗಿ ನೋಡ್ಕೊಳಮ್ಮ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋದ್ರು. ಆ ಥರ ಒಬ್ಬ ವ್ಯಕ್ತಿ, ಆ ಥರ ಒಂದು ಶಕ್ತಿ ತಿರ್ಗಾ ಕನ್ನಡ ಚಿತ್ರರಂಗದಲ್ಲ ಯಾವ ಚಿತ್ರರಂಗದಲ್ಲೂ ಬರೋದು ಕಷ್ಟ, ವಿರಳ.
ಪೂರ್ತಿ ಎಪಿಸೋಡ್ ನೋಡಲು ಡೌನ್ಲೋಡ್ ಮಾಡಿ P R K app Google Play Store ಹಾಗೂ ಆಪ್ ಸ್ಟೋರ್ನಲ್ಲಿ ಲಭ್ಯ.